ಹಿಂದೂಹುಲಿಗಿಲ್ವಾ ಹೆಣ್ಮಕ್ಳ ಬಗ್ಗೆ ಗೌರವ? ಕೊನೆಗೂ vijayendra ಗೆ ಶರಣಾದ್ರ yatnal. ct ravi ಪ್ರಕರಣದಲ್ಲಿ yatnal ಹೀಗ್ಯಾಕಾದ್ರು? bjp ಶಾಸಕ ಬಸನಗೌಡ ಪಾಟೀಲ್ yatnal ಅಂದ್ರೆ ಬಿಜೆಪಿಯಲ್ಲಿ ಇರೋ congress ನಾಯಕ ಅನ್ನೋ ಮಾತುಗಳಿದ್ವು. ಜೊತೆಗೆ yatnal ಅಂದ್ರೆ ನಿಷ್ಪಕ್ಷಪಾತ, ಕ್ಲೀನ್ ಹ್ಯಾಂಡೆಡ್ ನಾಯಕ. yatnal ಅಂದ್ರೆ ಹಿಂದೂಗಳು ಮತ್ತು ಹಿಂದುತ್ವದ ರಕ್ಷಣೆಗೆ ಹೇಳಿ ಮಾಡಿಸಿದಂತ ಕಟೌಟ್ ಅನ್ನೋ ಮಾತುಗಳಿದ್ವು. ಆದ್ರೆ ಈ ಹಿಂದೂ ಹುಲಿ ಇಷ್ಟು ಬೇಗ bjp ರಾಜ್ಯಾಧ್ಯಕ್ಷ ಬಿ ವೈ vijayendra ಗೆ ಶರಣಾಗುತ್ತೆ ಅಂತೇಳಿ ಯಾರಂದ್ರೆ ಯಾರು ಅಂದ್ಕೊಂಡಿರ್ಲಿಲ್ಲ. ಹಾಗಾದ್ರೆ ಹಿಂದೂಹುಲಿಗಿಲ್ವಾ ಹಿಂದೂ ಹೆಣ್ಮಕ್ಳ ಬಗ್ಗೆ ಗೌರವ? ಹೆಣ್ಮಕ್ಳ ಘನತೆ ಗೌರವ ಮಣ್ಣು ಪಾಲಾದ್ರೂ yatnalಗೆ ಅಧಿಕಾರವೇ ಮುಖ್ಯವಾಯ್ತಾ? yatnal ನಡೆ ರಾಜ್ಯ ರಾಜಕಾರಣದಲ್ಲಿ ಹಾಸ್ಯಾಸ್ಪದವಾಗ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮನೆ ಮಂದಿ ಮಧ್ಯೆ ಎಷ್ಟೇ ಜಗಳವಿರ್ಲಿ, ಎಷ್ಟೇ ಕಿತ್ತಾಟವಿರ್ಲಿ, ಆದ್ರೆ ಹೊರಗಿನ ಶತ್ರುಗಳು ದಾಳಿ ಮಾಡಿದಾಗ ಮನೆ ಮಂದಿಯೆಲ್ಲ ತಮ್ಮ ನಡುವಿನ ಮನಸ್ತಾಪವನ್ನ ಸೈಡ್ಗಿಟ್ಟು ಒಂದಾಗಿ ಹೋರಾಡ್ತಾರೆ, ಹೊರಗಿನ ಶತ್ರುಗಳನ್ನ ಓಡಿಸ್ತಾರೆ. ಇದು ಗಾದೆ ಮಾತು. ಆದ್ರೀಗ ರಾಜ್ಯ ಬಿಜೆಪಿಯಲ್ಲಿ ಈ ಗಾದೆ ಮಾತು ನಿಜವಾಗ್ತಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ct ravi ಅಶ್ಲೀಲ ಪದ ಬಳಸಿದ್ದಾರೆ ಎನ್ನಲಾದ ವಿವಾದವನ್ನ ಜೀವಂತವಾಗಿಡಲು congress ಸರ್ಕಾರ ಯತ್ನಿಸುತ್ತಿದೆ. ಜೊತೆಗೆ ಈ ಪ್ರಕರಣವನ್ನ ಈಗಾಗಲೇ ಸಿಐಡಿ ತನಿಖೆಗೆ ವಹಿಸಲಾಗಿದೆ. ಆದ್ರೆ congressಗೆ ತಕ್ಕ ತಿರುಗೇಟನ್ನು ಕೊಡೋದಕ್ಕೆ ರಾಜ್ಯ bjp ನಾಯಕರು ಮುಂದಾಗಿದ್ದಾರೆ. ಈಗಾಗಲೇ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿರೋ B Y Vijayendra core committee ಸಮಾಲೋಚನೆ ನಡೆಸಿ ಯೋಜನೆಯನ್ನು ರೂಪಿಸುವ ಸಾಧ್ಯತೆ ಇದೆ. ಆದ್ರೆ ತಮ್ಮ ಈ ಕೋರ್ ಕಮಿಟಿಗೆ ಬಿಜೆಪಿಯ ರೆಬೆಲ್ ಶಾಸಕ yatnal ಬರ್ತಾರಾ ಅನ್ನೋ ಅನುಮಾನ vijayendra ಅವರನ್ನ ಕಾಡ್ತಿದೆ. ಸದ್ಯದ ಬೆಳವಣಿಗೆಗಳನ್ನ ಗಮನಿಸಿದ್ರೆ yatnal vijayendra ಅವರಿಗೆ ಶರಣಾದಂತೆ ಕಂಡು ಬರ್ತಿದೆ. vijayendra ನಡೆನುಡಿಯ ಬಗ್ಗೆ ಚಕಾರ ಎತ್ತುತ್ತಿಲ್ಲ. ಅದರಲ್ಲೂ ct ravi ವಿಚಾರದಲ್ಲಿ yatnal ct ravi ಬೆನ್ನಿಗೆ ನಿಂತಂತೆ ಕಂಡು ಬರ್ತಿದೆ. ಇತ್ತ ct ravi ಕೂಡ ಬಿ ವೈ vijayendra ನಾಯಕತ್ವವನ್ನ ಪೂರ್ಣ ಮನಸ್ಸಿನಿಂದ ಒಪ್ಪಿರ್ಲಿಲ್ಲ. ಆದ್ರೆ ಅದ್ಯಾವಾಗ ct ravi ಸಂಕಷ್ಟದಲ್ಲಿದ್ದಾಗ vijayendra ಪೂರ್ಣ ಮನಸ್ಸಿನಿಂದ ct ravi ಬೆನ್ನಿಗೆ ನಿಂತರು. ಆಗ ct ravi vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಒಪ್ಪಿಕೊಳ್ಳಲು ಸಿದ್ಧ ಅಂತ ಸೂಚಿಸಿದ್ದಾರೆ. ಈ ವಿವಾದ vijayendra ಮತ್ತು ಹಿರಿಯ ನಾಯಕ ಬಸನಗೌಡ ಪಾಟೀಲ್ yatnal ಬಣಗಳನ್ನ ಒಗ್ಗೂಡಿಸುವ ಶಕ್ತಿಯಾಗಿ ಮಾರ್ಪಟ್ಟಿದೆ. ತಟಸ್ಥ ನಿಲುವು ತಳೆದಿರುವ ನಾಯಕರು ಹೈಕಮಾಂಡ್ನೊಂದಿಗೆ ಸಮಾಲೋಚಿಸಿದ ನಂತರ ಎರಡೂ ಬಣಗಳ ನಡುವಿನ ಭಿನ್ನಾಭಿಪ್ರಾಯಗಳನ್ನು ನಿವಾರಿಸಲು ಸಭೆ ನಡೆಸಲು ಯೋಚಿಸುತ್ತಿದ್ದಾರೆ ಎನ್ನಲಾಗ್ತಿದೆ. ct ravi ಅವರ ಘಟನೆಯಿಂದ ಆಕ್ರೋಶಗೊಂಡಿರುವ ಬೆಳಗಾವಿಯ bjp ಕಾರ್ಯಕರ್ತರು congress ವಿರುದ್ಧ ಪ್ರತಿತಂತ್ರವಾಗಿ ಬೆಳಗಾವಿಯಲ್ಲಿ ರ್ಯಾಲಿ ನಡೆಸಬೇಕು ಅಂತ ಬಯಸಿದ್ದಾರೆ. ಆಡಳಿತಾರೂಢ congress ಡಿಸೆಂಬರ್ ಇಪ್ಪತ್ತಾರರಂದು congress ಕಾರ್ಯಕಾರಿ ಸಮಿತಿ ಸಭೆ ಮತ್ತು ಡಿಸೆಂಬರ್ ಇಪ್ಪತ್ತೇಳರಂದು ಸಾರ್ವಜನಿಕ ರ್ಯಾಲಿಯನ್ನು ನಡೆಸುತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಡೆದ congress ಅಧಿವೇಶನದ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ congressಗೆ ಮತ್ತಷ್ಟು ಬಲ ನೀಡುತ್ತಿದೆ. ಹೀಗಾಗಿ ಬಿಜೆಪಿಯ ರ್ಯಾಲಿ ಅಗತ್ಯ ಎನ್ನುತ್ತಿದ್ದಾರೆ ರಾಜಕೀಯ ವಿಶ್ಲೇಷಕರು. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, yatnal ತಮ್ಮನ್ನ ತಾವು ಹಿಂದೂ ಹುಲಿ ಅಂತ ಬಿಂಬಿಸಿಕೊಳ್ತಾರೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಂತ ಹಿಂದೂ ಹೆಣ್ಣು ಮಕ್ಕಳು, ಅದರಲ್ಲೂ ಪಂಚಮಸಾಲಿ ಸಮುದಾಯದ ಹೆಣ್ಣು ಮಕ್ಕಳಿಗೆ ಸದನದಲ್ಲೇ ಅವಮಾನವಾಗ್ತಿದ್ರು yatnal ಅದನ್ನ ಖಂಡಿಸದೆ ಸುಮ್ಮನಿರೋದಕ್ಕೆ.
ಅದರಲ್ಲೂ ಅಶ್ಲೀಲ ಪದ ಬಳಸಿದ್ದಾರೆ ಎನ್ನಲಾದ ct ravi ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು ಎಷ್ಟು ಸರಿ? ಇಲ್ಲಿ yatnal ತಟಸ್ಥವಾಗಿದ್ರೆ ಅವರನ್ನ ಒಪ್ಕೋಬಹುದಿತ್ತು. ಆದ್ರೆ yatnal ct ravi ಅವರಿಗೆ ಸಪೋರ್ಟ್ ಮಾಡಿದ್ದಲ್ಲದೆ vijayendra ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳುವತ್ತ ಹೆಜ್ಜೆ ಇಟ್ಟಿರೋದು ಇವರ ನಡೆಯ ಬಗ್ಗೆ ಅನುಮಾನ ಮೂಡಿಸುತ್ತಿದೆ. ಇನ್ನ ಇತ್ತೀಚಿನ ದಿನಗಳಲ್ಲಿ yatnal cm siddaramaiah ಮತ್ತು congress ಪಕ್ಷದ ವಿರುದ್ಧ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. siddaramaiah ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತೇಳಿ ಎಲ್ಲೂ ಹೇಳೇ ಇಲ್ಲ. ಎಚ್ ಡಿ ದೇವೇಗೌಡರು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತೇಳಿದ್ದನ್ನ siddaramaiah ಹೇಳಿದ್ರು. ಆದ್ರೆ ಎಡ್ಬಿಡಂಗಿ ರೀತಿ ಅರ್ಥ ಮಾಡ್ಕೊಂಡಿರೋ yatnal ಅವರು siddaramaiah ವಿರುದ್ಧ ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ಕೊಂಡು ಓಡಾಡ್ತಿದ್ದಾರೆ. siddaramaiah ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತಾರಂತೆ, ಅವರು ಹಿಂದೂಗಳ ವಿರೋಧಿ ಅಂತ ಬಿಂಬಿಸಲು ಹೊರಟಿದ್ದಾರೆ. ಇನ್ನ ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗಲೇ ವಕ್ಫ್ ಭೂಮಿ ವಿವಾದವಿತ್ತು. ಆಗ್ಲೂ ರೈತರಿಗೆ bjp ಸರ್ಕಾರ ನೋಟಿಸ್ಗಳನ್ನ ಕೊಟ್ಟಿತ್ತು. ಹೀಗಿದ್ರು ಅವತ್ತು ಕಡಲೆ ಪುರಿ ತಿಂತ ಕೂತಿದ್ದ yatnal ಅವರು ಈಗ ನಾನು ಹಿಂದೂ ಹುಲಿ, congress ಸರ್ಕಾರ ಮುಸ್ಲಿಂ ಪರವಾಗಿದೆ, ನಾವು ರೈತರಿಗೆ ಅನ್ಯಾಯ ಆಗೋಕೆ ಬಿಡೋದಿಲ್ಲ ಅಂತೇಳಿ ಬೊಬ್ಬೆ ಇಡ್ತಿದ್ದಾರೆ. ಇದೆಲ್ಲವನ್ನು ನೋಡಿದ್ರೆ yatnal ಹಿಂದೂ ಹುಲಿ ಅಂತ ಬಿಂಬಿಸಿಕೊಳ್ಳಲು ಸುಳ್ಳು ಪೊಳ್ಳು ವಿಚಾರಗಳನ್ನೇ ಅಸ್ತ್ರ ಮಾಡಿಕೊಂಡಂತಿದೆ. ಈಗ ಪಂಚಮಸಾಲಿ ಸಮುದಾಯದ ಹೆಣ್ಣು ಮಗಳಿಗೆ ಸದನದಲ್ಲೇ ಅವಮಾನವಾಗಿದೆ. ಅದು ಕೂಡ bjp M L C C T Ravi ಅವರಿಂದ ಅವಮಾನವಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇಂಥ ಟೈಮಲ್ಲಿ yatnal ಪಕ್ಷಾತೀತವಾಗಿ ತಪ್ಪನ್ನ ಕಡಾಖಂಡಿತವಾಗಿ ಟೀಕಿಸಬೇಕಾಗಿತ್ತು. ಆದ್ರೆ ಇಲ್ಲೂ ತಮ್ಮ ರಾಜಕೀಯ ಧೋರಣೆಯನ್ನ ಬದಲಿಸಿರೋದು ಇವರಿಗೂ ಅಧಿಕಾರದ ಆಸೆ ಇರೋದನ್ನ ಎತ್ತಿ ತೋರಿಸುತ್ತಿದೆ. ಹಾಗಾದ್ರೆ ಹಿಂದೂ ಹುಲಿ ಅಂತ ಬಿಂಬಿಸಿಕೊಳ್ತಿರೋ yatnal ಅವರ ಈ ನವರಂಗಿ ನಾಟಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.